ದಿನ ದಿನ ಹೆಚ್ಚುತ್ತಾ ಇದೆ ಡೆಂಗ್ಯೂ ಜ್ವರದ ಹಾವಳಿ. ಮುಂಜಾಗೃತಾ ವಹಿಸಿದ ಕಿಮ್ಸ್ ಚಿಟಗುಪ್ಪಿ ಆಸ್ಪತ್ರೆ ವೈದ್ಯರು. ಇತ್ತೀಚಿನ ದಿನಗಳಲ್ಲಿ ಹುಬ್ಬಳ್ಳಿ, ಧಾರವಾಡ, ಅವಳಿ ನಗರ ಸೇರಿದಂತೆ ಹಳ್ಳಿಗಳಲ್ಲೂ ಕೂಡ ಡೆಂಗ್ಯೂ ಜ್ವರದ ಹಾವಳಿ ಹೆಚ್ಚಾಗ್ತಾ ಇದೆ. ಡೆಂಗ್ಯೂ ಜ್ವರಕ್ಕೆ ಜನರು ಭಯಭೀತಿಗೊಂಡು ಆಸ್ಪತ್ರೆಗಳತ್ತ ಮುಖ ಮಾಡಿದ್ದಾರೆ. ಈಗಾಗಲೇ ಡೆಂಗ್ಯೂ ಜ್ವರ ತೋರಿಸಲು ಕಿಮ್ಸ್ ಆಸ್ಪತ್ರೆ ಮತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಚಿಟಗುಪ್ಪಿ ಆಸ್ಪತ್ರೆಗೆ ರೋಗಿಗಳು ಬರ್ತಾ ಇದ್ದಾರೆ. ಚಿಕಿತ್ಸೆಗೆ ದಾಖಲು ಕೂಡ ಆಗಿದ್ದಾರೆ. ಇನ್ನು ದಿನೇ ದಿನ ಡೆಂಗ್ಯೂ ಜ್ವರದ ಹಾವಳಿ ಹೆಚ್ಚಾಗ್ತಾ ಇದ್ದು ರೋಗಿಗಳು ಆಸ್ಪತ್ರೆಗಳತ್ತ ಮುಖ ಮಾಡ್ತಿದ್ದಾರೆ. ಇದೀಗ ಅವಳಿ ನಗರದಲ್ಲಿ ಡೆಂಗ್ಯೂ ಹಾವಳಿ ಆರಂಭವಾಗಿದೆ. ಸ್ಥಳೀಯರಲ್ಲಿ ಮತ್ತೆ ಆತಂಕ ಸೃಷ್ಟಿಯಾಗಿದೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಡೆಂಗ್ಯೂ ಪೀಡಿತ ರೋಗಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಮಕ್ಕಳು, ವಯಸ್ಕರಲ್ಲಿ ಕೂಡ ಈ ರೋಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಕಿಮ್ಸ್ ಆಸ್ಪತ್ರೆ, ಚಿಟಗುಪ್ಪಿ ಆಸ್ಪತ್ರೆಗೆ ರೋಗಿಗಳು ಧಾವಿಸ್ತಾ ಇದ್ದಾರೆ. ಹೆಚ್ಚಾಗಿ ನಗರ ಮತ್ತು ಗ್ರಾಮೀಣ ಪ್ರದೇಶದಿಂದ ರೋಗಿಗಳು ಆಸ್ಪತ್ರೆಗೆ ಬಂದು ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮವಾಗಿ ವೈದ್ಯರು ಸೂಕ್ತವಾಗಿ ಸಲಹೆ ನೀಡ್ತಾ ಇದ್ದಾರೆ ಅಂತ ಹುಬ್ಬಳ್ಳಿ ಧಾರವಾಡ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಧರ್ ದಂಡೆಪ್ಪನವರು ತಿಳಿಸಿದರು. ವರದಿ ಪ್ರಕಾಶ್ ದುಪ್ಪದ, MAHAYUDDHA NEWS, Dharwad.
ಇರಲಿ ಬಿಡು, ಇರಲಿ.
ಸರ್, ಈ ಡೆಂಗ್ಯೂದ ಹಾವಳಿ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ ಸರ್. ಏನು ಸರ್, ಯಾಕೆ ಮುಂಜಾಗ್ರತೆ ಇರುತ್ತೆ?
ಡೆಂಗ್ಯೂದು ಈಗೇನು ಅಲಾರ್ಮಿಂಗ್ ಏನು ಸೈನ್ಸ್ ಏನಿಲ್ಲ. ಆದರೆ ಡೆಂಗ್ಯೂ ಜ್ವರಕ್ಕೆ ಮುಂಜಾಗ್ರತಾ ಕ್ರಮವಾಗಿ ನಮ್ಮದು ಯಾವುದು ಫ್ರೆಶ್ ವಾಟರ್ಸ್ ಇರ್ತಾವೆ, ಈಗ ಮನೆ ಮುಂದಾಗಲಿ ಅಥವಾ ಟಯರ್ಗಳಾಗಲಿ ಅಥವಾ ಯಾವುದು ವೇಸ್ಟ್ ಕೊಕೊನಟ್ ಚಿಪ್ಸ್ ಆಗಲಿ, ಅಲ್ಲಿ ಯಾವಾಗ ಫ್ರೆಶ್ ವಾಟರ್ ನಿಲ್ಲುತ್ತೆ ಅಲ್ಲಿ ಇದು ಮಾಸ್ಕಿಟೋ ಬ್ರೀಡ್ ಆಗುತ್ತೆ ಮತ್ತು ಡೆಂಗ್ಯೂ ಹರಡುತ್ತೆ. ಹಾಗಾಗಿ ನಮ್ಮ ಮನೆ ಎದುರುಗಡೆ ಆಗಲಿ ಅಥವಾ ಮನೆ ಒಳಗಾಗಲಿ ಫ್ರೆಶ್ ವಾಟರ್ ಎಲ್ಲೆಲ್ಲಿ ಸ್ಟೋರ್ ಮಾಡ್ತೀವೋ ಅದನ್ನು ಕವರ್ ಮಾಡಿ ಇಟ್ಕೋಬೇಕಾಗ್ತದೆ ಒಂದನೇದು. ಎರಡನೇದು ಏನಾದರೆ ನಿಮ್ಮ ಏನಾದರೂ ಹಾಗೆ ಟಾರ್ಚ್ ಹಾಕಿ ನೋಡಿದಾಗ ಒಂದ್ಸಲ ಲಾರ್ವಲ್ ಟೈಪ್ ಏನಾದರೂ ಕಂಡು ಅಂದರೆ ನಮ್ಮ ಆರೋಗ್ಯ ಸಿಬ್ಬಂದಿಗಳಿಗೆ ಹೇಳಿದ್ರೆ ಅಂದರೆ ನಮ್ಮ ಆರೋಗ್ಯ ಸಿಬ್ಬಂದಿ ಬಂದು ಟೀಮೋಫ್ಲಾಸ್ ಅಥವಾ ಕೆಮಿಕಲ್ಸನ್ನು ಯೂಸ್ ಮಾಡ್ತಾರೆ. ಎರಡನೇದು. ಮೂರನೇದು, ಯಾವುದೇ ಜ್ವರಕ್ಕೆ ನೀವು ಬಂದು ತಪಾಸಣೆ ಕೂಡ ಮಾಡಿಸ್ಬೋದಾಗಿದೆ. ಹಾಗೂ ಅರ್ಲಿ ಸಿಮ್ಟಮ್ಸ್ ಸೈನ್ಸ್ ಅದರದ್ದು ಗೊತ್ತಾತಂತೇಳಿ ಡೆಂಗ್ಯೂ ಈಸಿಯಾಗಿ ಟ್ರೀಟ್ ಮಾಡ್ಬೋದಾಗಿದೆ. Dengue only when it dengue shock syndrome ಆಗುತ್ತೆ ಅವಾಗ ಅಷ್ಟೇ ಅದು ಅಪಾಯಕಾರಿಯಾಗಿರುತ್ತೆ. ಡೆಂಗ್ಯೂ ಆ್ಯಸ್ ಪರ್ ಅಂಥದ್ದು ಏನು ಅಪಾಯಕಾರಿಯಾದಂಥ ಡಿಸೀಸ್ ಅಲ್ಲ.
ಈ ಸ್ಲಮ್ ಏರಿಯಲ್ಲಿ ಹೆಂಗೆ ಅವೇರ್ನೆಸ್ ಮಾಡ್ತೀರಿ ಸರ್?
ಸ್ಲಮ್ ಏರಿಯಾದಲ್ಲಿ ಈಗಾಗಲೇ ನಾವು ಲಾರ್ವಲ್ ಸರ್ವೆಯನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ ಹೆಲ್ತ್ ಡಿಪಾರ್ಟ್ಮೆಂಟ್ ಹಾಗೂ ಕಾರ್ಪೊರೇಷನ್ ವತಿಯಿಂದ. ಲಾರ್ವಲ್ ಸರ್ವೆಯಲ್ಲಿ ನಮ್ಮಲ್ಲಿ ಇರುವಂಥ ಸಿಬ್ಬಂದಿಗಳು ಮನೆ ಮನೆಗೆ ವಿಸಿಟ್ ಮಾಡಿ ಎಲ್ಲಿ ಲಾರ್ವಾಗಳು ಕಂಡು ಬರ್ತವೆ, ಹೌಸ್ ಇಂಡೆಕ್ಸ್ಗಳನ್ನ ಮ್ಯಾಪ್ ಮಾಡಿ ಅಲ್ಲಿ ಕೆಮಿಕಲ್ಸ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಹಾಗೆಯೇ ಫಾಗಿಂಗ್ ಆಗಲಿ ಅಥವಾ ಸ್ಪ್ರೇಯಿಂಗ್ ಆ್ಯಕ್ಟಿವಿಟೀಸ್ ಆಗಲಿ ಯೂಸ್ ಮಾಡ್ತಾ ಇದ್ದಾವೆ. ಗಪ್ಪಿ ಮೀನುಗಳನ್ನಾಗಲಿ ನಾವು ಈಗ ಆಲ್ರೆಡಿ ಎಲ್ಲೆಲ್ಲಿ ಫ್ರೆಶ್ ವಾಟರ್ಸ್ ಎಲ್ಲ ಬಿಟ್ಟಿದ್ದೇವೆ. ಹಾಗಾಗಿ ನಮ್ಮಲ್ಲಿ ಆಲ್ಮೋಸ್ಟ್ ಈಗೇನು ಅಂಥದ್ದೇನು ಅಲಾರ್ಮಿಂಗ್ ಸೈನ್ಸ್ ಏನೂ ಇಲ್ಲ. ಪ್ಲಸ್ ಅಂಥವು alarming increasing number in dengue ಅಂತ ಏನು ಕಂಡು ಬಂದಿಲ್ಲ ಇನ್ನೂವರೆಗೆ.
ಯಾವ ಡೆತ್ ಕೇಸನ್ನು ಏನು ಆಗಲಿಲ್ಲ?
ಇಲ್ಲ, ಅಂತ ಯಾವುದು ಇನ್ನೂ ಮಟ್ಟ ರಿಪೋರ್ಟ್ ಆಗಿದೆ.
Okay sir.